ವಿನಂತಿಸುವುದೇನೆಂದರೆ ಆಗ್ರಹಿಸುವುದೆಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮುಂಗಾರು ಬೆಳೆಯ ರೈತರು ಬೆಳೆದ ಜೋಳವನ್ನು ಖರೀದಿ ಕೇಂದ್ರದಲ್ಲಿ ಸರ್ಕಾರದ ವತಿಯಿಂದ ನಿಗದಿತ ಬೆಲೆಯಲ್ಲಿ ಖರೀದಿಸಿದ್ದು ಸುಮಾರು ನಾಲ್ಕು ಮೂರ್ನಾಲ್ಕು ತಿಂಗಳಿಂದ ಮೂರ್ನಾಲ್ಕು ಮೂರ್ನಾಲ್ಕು ತಿಂಗಳು ಮಾರ್ಚಿದರೂ ಇನ್ನೂ ಇದುವರೆಗೂ ರೈತರ ಖಾತೆಗೆ ಜೋಳದ ಹಣವು ಜಮಾವಾಗಿರುವುದಿಲ್ಲ. ಈ ಸಾಲಿನ ಜೋಳ ಖರೀದಿ ಕೇಂದ್ರದ ಸಮಯವೂ ಸಹ ತಡವಾಗಿ ಆರಂಭಿಸಿ ರೈತರಿಗೆ ಅನ ಅನನುಕೂಲವಾದ ವಾತಾವರಣ ಸೃಷ್ಟಿಯಾಗಿದ್ದು ರೈತರು ಆತಂಕದಲ್ಲಿದ್ದಾರೆ. ಮುಂದುವರೆದು ಈಗಾಗಲೇ ಮುಂಗಾರು ಆರಂಭಗೊಂಡಿದ್ದರೂ ರೈತರು ಉತ್ತಮ ಉತ್ತಮ ಬೆಳೆ ಬೆಳೆಯಲು ರೈತರ ಬಳಿ ಹಣವಿಲ್ಲ. ಹಣ ಇಲ್ಲ ಇಲ್ಲದಿರುವುದು ಪ್ರಯುಕ್ತವೆಂದರೆ ಖಾಲಿ ಹೊಲಗಳನ್ನು ನೋಡಿ ಮನೆಗೆ ಬರುವ ಸ್ಥಿತಿ ನಿರ್ಮಾಣವಾಗಿದೆ. ಸಣ್ಣ ಮತ್ತು ಅತಿ ಸಣ್ಣ ರೈತರು ಸಾಲ ಸೂಲ ಮಾಡಿ ಬೆಳೆದ ಜೋಳವನ್ನು ಸರ್ಕಾರದ ಮೂಲ ಬೆಲೆಗೆ ಮೂಲ ಬೆಲೆಗೆ ಮಾರಿ ಹಣವನ್ನು ಕಾಯುತ್ತಾ ಕುಳಿತಿರುವುದು ವಿಪರ್ಯಾಸದ ಸಂಗತಿ. ಮುಂಗಾರು ಬೆಳೆಯು ಆರಂಭ ಆರಂಭದಿಂದ ರೈತರು ತಮ್ಮ ಬಿತ್ತನೆಯ ಕಾರ್ಯ ಮಾಡಲು ಬೀಜ, ಔಷಧಿ, ರಾಸಾಯನಿಕ ಗೊಬ್ಬರ ಖರೀದಿ ಕೇಂದ್ರಕ್ಕೆ ಖರೀದಿಸಲು ಹಣವಿಲ್ಲದೆ ಕಂಗಾಲು ಆಗಿದ್ದಾರೆ. ದೇವರು ಕೊಟ್ಟರು ಪೂಜಾರಿ ಕೊಟ್ಟಿಲ್ಲವೆನ್ನುವಂತೆ ನಾಣ್ಣುಡಿಯ ಸ್ಥಿತಿ ತಾಲೂಕಿನಲ್ಲಿ ನಿರ್ಮಾಣವಾಗಿದೆ. ಹಾಗೆಯೇ ತಾಲೂಕಿನ ರೈತರು ಪರವಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುವುದೆಂದರೆ ಕೆಲವೇ ದಿನಗಳಲ್ಲಿ ರೈತರ ಖಾತೆಗೆ ಹಣ ಹಣವನ್ನು ವರ್ಗಾವಣೆ ಮಾಡಿದ ರೈತರು ಯುದ್ಧವನ್ನು ಕಾಯಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ನರೇಗಾ ಯೋಜನೆ ಮತ್ತು ವೃದ್ಧಾಪ್ಯ ಯೋಜನೆ ಯೋಜನೆಯ ದುಡ್ಡು ಮತ್ತು ವಿಧವಾ ವೇತನ, ಗೃಹಲಕ್ಷ್ಮಿ ಹಣವನ್ನು ರೈತರ ತಡೆ ಹಿಡಿದು ರೈತರಿಗೆ ಎಸ್ ಬಿ I bank ಮತ್ತು ಪಿ ಕೆ ಸಿ ಬ್ಯಾಂಕಿನ ಮ್ಯಾನೇಜರು ಸಿಬ್ಬಂದಿಗಳು ಕಿರುಕುಳ ನೀಡುತ್ತಿದ್ದಾರೆ. ಈ ಎಲ್ಲಾ ಸಮಸ್ಯೆಗಳನ್ನು ಆದಷ್ಟು ಬೇಗನೆ ನಿವಾರಿಸಿ ರೈತರಿಗೆ ಅನಾನುಕೂಲ ವಾತಾವರಣ ನಿರ್ಮಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿ.